ನಾನು ಮಹೇಶ್ ತಿಮ್ಮರೊಡ್ಡಿ ಅವರ ಪರವಾಗಿ ಒಕ್ಕಲತನ್ನು ನ್ಯಾಯಾಲಕ್ಕೆ ಸಲ್ಲಿಸಿದ್ದೇನೆ ಅದಕ್ಕಿಂತ ಪೂರ್ವದಲ್ಲಿ ಅವರು ಅವರ ಮನೆಯಿಂದ ಅವರ ಗಾಡಿಯಲ್ಲೇ ಬಂದಿದ್ದಾರೆ ಆ ನಂತರ ಅವರ ಸ್ಟೇಟ್ಮೆಂಟ್ ಕೂಡ ತನಿಖಾಧಿಕಾರಿ ಅವರು ತಕೊಂಡಿದ್ದಾರೆ ಆ ನಂತರ ಅವರನ್ನು ಮೆಡಿಕಲ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಗೌರ್ಮೆಂಟ್ ಆಸ್ಪತ್ರೆ ಬ್ರಹ್ಮೋರಕ್ಕೆ ಅವರನ್ನು ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ ಕೂಡ ಅವರ ಆರೋಗ್ಯ ಅಂದ್ರೆ ಬಿಪಿ ಸ್ವಲ್ಪ ಐ ಐ ಇತ್ತು ಅದಕ್ಕಾಗಿ ಫರ್ದರ್ ಇದು ಕೂಡ ಮಾಡಿದ್ದಾರೆ ಆನಂತರ ಅವರಿಗೆ ಮೆಡಿಸಿನ್ ಕೂಡ ಕೊಟ್ಟಿದ್ದಾರೆ ತದನಂತರ ನಾವು ನ್ಯಾಯಾಲಯದಲ್ಲಿ ಅವರ ಪರವಾಗಿ ನಾನು ಬೇಲ್ ಅಪ್ಲಿಕೇಶನ್ ಕೂಡ ಮೂವ್ ಮಾಡಿದ್ದೇನೆ ಆನಂತರ ಸುಪ್ರೀಂ ಕೋರ್ಟಿನ ಮತ್ತೆ ಹೈಕೋರ್ಟಿನ ತೀರ್ಪನ್ನು ಕೂಡ ನಾನು ಉಲ್ಲೇಖಿಸಿದ್ದೇನೆ ಅಲ್ಲಿ ತೀರ್ಪು ಕೂಡ ಕ್ಲಿಯರ್ ಇದೆ ಆ ನಂತರ ನಾನು ಅವರನ್ನು ಯಾವ ಕಾರಣಕ್ಕಾಗಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ ಎಂಬ ಬಗ್ಗೆ ಕೂಡ ನ್ಯಾಯಾಲಯದಲ್ಲಿ ಪ್ರಶ್ನೆಯನ್ನು ಎತ್ತಿದ್ದೇನೆ ಯಾಕಂದ್ರೆ ಅಲ್ಲಿ ಪನಿಷ್ಮೆಂಟ್ ಇರೋದು ಅಪ್ ಟು ತ್ರೀ ಇಯರ್ಸ್ ಮಾತ್ರ ಇದೆ ಹರೀಶ್ ಕುಮಾರ್ ಸ್ಟೇಟ್ ಜಡ್ಜ್ಮೆಂಟ್ ಅಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ ಅಪ್ ಟು ಸೆವೆನ್ ಇಯರ್ಸ್ ನವರೆಗೆ ಮಾತ್ರ ಅವರನ್ನು ಮಾಡಬೇಕು ಬಂಧಿಸಬೇಕು ಅದರ್ವೈಸ್ ಬಂಧಿಸಬಾರದು ಅಂತ ಹೇಳಿದ್ದೆ ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಅನ್ನು ನಾವು ಕನ್ವಿನ್ಸ್ ಮಾಡಿದ್ದೇವೆ ಆ ನಂತರ ಅಭಿಯೋಜನೆ ಇಲಾಖೆಯ ಪರವಾಗಿ ವಾದ ಮಂಡಿಸಿದ್ದಾರೆ ಆ ನಂತರ ನಾವು ನ್ಯಾಯಾಲಯ ಇಪ್ಪತ್ತ ಮೂರನೇ ತಾರೀಕಿನವರೆಗೆ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದೆ ಅನಂತರ ಅಭಿಯೋಜನೆಯವರು ಕೂಡ ಇಪ್ಪತ್ತ ಮೂರನೇ ತಾರೀಕಿಗೆ ನಾವು ಬೆಳಿಗ್ಗೆ ಆಕ್ಷೇಪಣೆಯನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದ್ದಾರೆ ಯಾಕಂದ್ರೆ ಇದರಲ್ಲಿ ನಾನ್ ಬೇಲೆಬಲ್ ಒಫೆನ್ಸ್ ಇರುವುದರಿಂದ ನ್ಯಾಯಾಲಯ ಸುಮುಟೋ ಆರೋಪಿಯನ್ನು ಬಿಡುಗಡೆ ಮಾಡಲಿಕ್ಕೆ ಆಗಲ್ಲ ಅಭಿಯೋಜನೆಯ ಪರ ಅಭಿಯೋಜನೆ ಸಲ್ಲಿಸಿದ ಆಕ್ಷೇಪಣೆ ನಂತರ ವಾದ ವಿವಾದಗಳು ನ್ಯಾಯಾಲಯದಲ್ಲಿ ನಡೀಲಿಕ್ಕೆ ಇದೆ ಇನ್ನೊಂದು ಸಾರಿ ಆ ನಂತರ ನೂರಕ್ಕೆ ನೂರು ನನಗೆ ವಿಶ್ವಾಸ ಇದೆ ಅವರು ಸರ್ ಆರ್ಗ್ಯುಮೆಂಟ್ ಬೇಲ್ ಅಪ್ಲಿಕೇಶನ್ ನಾವು ಮೂವ್ ಮಾಡಿದ್ದೇವೆ ಬೇಲ್ ಅಪ್ಲಿಕೇಶನ್ ಮೂವ್ ಮಾಡಿದ ನಂತರ ಅದು ಅಭಿಯೋಜನೆಯವರು ಕೂಡ ಅದಕ್ಕೆ ಆಕ್ಷೇಪಣೆ ಇದ್ದಾರೆ ಯಾಕಂದರೆ ಇದು ನಾನ್ ನಾನ್ಅೇಲೇಬಲ್ ಅಫೆನ್ಸ್ ಇರುವುದರಿಂದ ಅವರಿಗೆ ಅವಕಾಶ ಕೊಡಬೇಕಾಗುತ್ತೆ ಕಾನೂನಿನ ಹಿತದೃಷ್ಟಿಯಿಂದ ಅನಂತರ ನಾನು ನ್ಯಾಯಾಲಯವನ್ನು ಮನವಿ ಮಾಡಿಕೊಂಡಿದ್ದೇನೆ ಯಾಕಂದರೆ ಇದು ಎಲ್ಲಿ ಕೂಡ ಬಿ ಎಲ್ ಸಂತೋಷ್ ಅವರ ವಿರುದ್ದವಾದಂತಹ ಹೇಳಿಕೆ ಅದರಿಂದ ಬಿಎಲ್ ಸಂತೋಷ್ ಅವರು ಎಲ್ಲಿ ಕೂಡ ಆರೋಪಿಯ ವಿರುದ್ದ ಎಲ್ಲಿ ಪ್ರಕರಣ ದಾಖಲು ಮಾಡಲಿಲ್ಲ ಮತ್ತೆ ಇನ್ನೊಂದು ಏನು ಹೇಳಿದಾರೆ ಅಂದರೆ ಆ ದೂರಿನಲ್ಲಿ ಶಾಂತಿ ಕದಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ ಆದರೆ ಹದಿನಾರನೇ ತಾರೀಖಿಗೆ ಆ ವಿಡಿಯೋ ವೈರಲ್ ಆಗಿದೆ ಆದರೆ ಈವರೆಗೆ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ ಅದರಿಂದ ನ್ಯಾಯಾಲಯ ಬೇಲ್ ಕೊಡಬೇಕು ಮತ್ತೆ ಆರೋಪಿಯನ್ನು ಬಂಧನ ಮಾಡಿದಂತ ಕಾರಣ ಕೂಡ ಸರಿ ಇಲ್ಲ ಅಂತ ನಾನು ಕೋರ್ಟಿನಲ್ಲಿ ಕೋರ್ಟಿಗೆ ಮನವರಿಕೆ ಮಾಡಿದ್ದೇನೆ ಸರ್ ಹೌದು ಸರ್ ಸರ್ ಅದರಲ್ಲಿ ಮೂರು ಸೆಕ್ಷನ್ ಇದೆ ಸರ್ ಒಂದು ಸೆಕ್ಷನ್ ಒನ್ ನೈಂಟಿ ಸಿಕ್ಸ್ ತ್ರೀ ಫಿಫ್ಟಿ ಟೂ ತ್ರೀ ಫಿಫ್ಟಿ ಟೂ ಸರ್ ತ್ರೀ ಫಿಫ್ಟಿ ಟೂ ಟೂ ಸಪ್ಲಸ್ ಟೂ ಮತ್ತೆ ತ್ರೀ ಫಿಫ್ಟಿ ಟೂ ಸರ್ ಇದರಲ್ಲಿ ಒಂದು ನಾನ್ ಅಬೈಲೇಬಲ್ ಇದೆ ಎರಡು ನಾನ್ ಅಬೈಲೇಬಲ್ ಇದೆ ಒಂದು ಬೇಲೆಬಲ್ ಇದೆ ಸರ್ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಇಸ್ ನಾನ್ ಅಬಲ್ ಒನ್ ನೈಂಟಿ ಸಿಕ್ಸ್ ಇಸ್ ಎ ಸಪ್ಲಸ್ ಒನ್ ಇಸ್ ಎ ನಾನ್ ಅಬೈಲೇಬಲ್ ಆನಂತರ ತ್ರೀ ಫಿಫ್ಟಿ ಟೂ ಈಸ್ ಎ ಬೇಲೆಬಲ್ ಸರ್ ಸರ್ ಅಲ್ಲಿ ಪನಿಷ್ಮೆಂಟ್ ಇರೋದು ಅಪ್ ಟು ತ್ರೀ ಇಯರ್ಸ್ ಮತ್ತೆ ಫೈನ್ ಅಂತ ಇದೆ ಸರ್ ಅದು ಅಷ್ಟೇ ಸರ್ ಒಂದು ಬೇಲೆಬಲ್ ಗೆ ಟೂ ಇಯರ್ಸ್ ಅಂತ ಇದೆ ನಾನ್ ಬೇಲೆಬಲ್ ಗೆ ತ್ರೀ ಇಯರ್ಸ್ ಅಂಡ್ ಫೈನ್ ಅಂತ ಇದೆ ಸರ್ ಬೇಲ್ ಆಕ್ಷೇಪಣೆಯನ್ನು ಅಭಿಯೋಜನೆ ಇಲಾಖೆ ಸಲ್ಲಿಸಲಿಕ್ಕೆ ಇದೆ ಆ ನಂತರ ಅವತ್ತೆ ನಾವು ಅದರ ಮೇಲೆ ವಾದ ಮಂಡಿಸಲಿಕ್ಕೆ ಇದ್ದೇವೆ ಸರ್ ನೂರಕ್ಕೆ ನೂರು ಅವರು ಈ ಪ್ರಕರಣದಿಂದ ಅವರು ಅವರಿಗೆ ನೂರಕ್ಕೆ ನೂರು ಬೇಲ್ ಸಿಗುತ್ತೆ ಅದರಲ್ಲಿ ಏನು ಅನುಮಾನ ಇಲ್ಲ ಅದಕ್ಕೆ ಪ್ರಾಮಾಣಿಕ ಪ್ರಾಮಾಣಿಕವಾದಂತಹ ಪ್ರಯತ್ನ ಕೂಡ ನಾವು ಮಾಡ್ತಾ ಇದ್ದೇವೆ ಸರ್ ಇದೇ ಕೋರ್ಟ್ ಅಲ್ಲಿ ಬರೋದು ವಿಚಾರಣೆ ಇದೇ ಕೋರ್ಟಿನಲ್ಲಿ ವಿಚಾರಣೆ ಬರುತ್ತೆ ಸರ್ ಈಗ ಎರಡು ದಿನ ಜೆಸಿ ಕೊಟ್ಟಿದ್ದಾರೆ ನಾಳೆ ಒಂದು ದಿನ ಮಾತ್ರ ಸರ್ ಇಪ್ಪತ್ತ ಮೂರಕ್ಕಲ್ಲ ಸರ್ ಇವತ್ತು ನಾಳೆ ದಿನ ಟೂ ಡೇಸ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ